ನಮ್ಮ ಅಭಿಪ್ರಾಯ, ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರವು ಏನವ, ಮನೆ ಮನೆ ಜಲ್ ಹೋಗ್ಬೇಕು. ಜಲ್ ಜಲ್ ಅಂದ್ರೆ ಮನೆ ಮನೆ ಜಲ್ ಹೋಗ್ಬೇಕು ಪ್ರತಿ ಪೂರ್ತಿ. ಈ ತರ ಜನರಿಗೆ ತೊಂದರೆ ಆಗಬಾರ್ದು. ಪ್ರಧಾನಮಂತ್ರಿ ಸಂಕಲ್ಪ ಪ್ರತಿ ಮನೆಗೆ ಬಾವಿ ಆಗಲಿ ಬೋರ್ ಆಗಲಿ ಕನೆಕ್ಷನ್ ಮಾಡಬೇಕು. ಏನಾಗಿದೆ ನಮ್ಮ ಔರಾದಲ್ಲಿ? ಏನ್ ನಾವು ತಪ್ಪು ಮಾಡಿದೀವಿ, ಅದು ಏನ್ ಮಾಡಿದೀವಿ ಅರ್ಥ ಆಗ್ತಾ ಇಲ್ಲ. ಬಾಕಿ ಎಲ್ಲ ರಾಜ್ಯದಲ್ಲಿ ಕಂಪ್ಲೀಟ್ ಅವ, ಜಿಲ್ಲೆನಲ್ಲಿ ಹುಮನಾಬಾದ್ ಕಂಪ್ಲೀಟ್ ಅವ, ಬಸವಕಲ್ಯಾಣ ಕಂಪ್ಲೀಟ್ ಅವ, ಭಾಗ್ಯ ಕಂಪ್ಲೀಟ್ ಅವ. ಔರಾದ ಕಂಪ್ಲೀಟ್ ಯಾಕೆ ಇಲ್ಲ? ಯಾಕೆ ಏನ್ ತಪ್ಪು ಮಾಡಿದೀವಿ? ನಮ್ಮ ಜನ ಏನೋ ಮೋಸ ಮಾಡ್ಯಾರ? ನಾನು ಏನಾಗಿದೆ ನಮಗೂ ಅರ್ಥ ಆಗ್ತಾ ಇಲ್ಲ. ಔರಾದ ಹೆಂಗೆ ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯ್ತು.
ತಾವು ಹೇಳ್ರಿ, ಎಜುಕೇಶನ್ ತಾವು ಬಾಕಿ ಕಂಪ್ಲೀಟ್ ಆಗಿದೆ ಪೂರ.
75% ಆಗಿದೆ.
75 ಆಗಿದೆ, ಬಸವಕಲ್ಯಾಣ ಆಗಿದೆ, ಹುಮನಾಬಾದ್ ಆಗಿದೆ.
ಆಗಿದೆ. ಆಗಿದೆ.
ನಮ್ಮ ಎಷ್ಟು ಪರ್ಸೆಂಟ್ ಆಗಿದೆ ಹೇಳಿ? ನಮ್ಮ ಎಷ್ಟು ಪರ್ಸೆಂಟ್ ಆಗಿದೆ? ಯಾಕೆ ಆಮೇಲೆ ಈಗ ನಮ್ಮ ಈ ಸರ್ಕಾರ ದೋಷ ಇಲ್ಲ, ಅವ್ರು ಹೇಳ್ತಾ ಇದ್ರಿ, ಸರ್ಕಾರ ದೋಷ ಇಲ್ಲ. ಯಾರ ಸರ್ಕಾರ ಇರಲಿ, ನಮ್ಮ ಸರ್ಕಾರ ಈ ಸರ್ಕಾರಕ್ಕೆ ದೋಷ ಇಲ್ಲ. ಕೇವಲ JE, AW, contractor ಮೂರೇ ಜನ. ಚೌಥ ತಾವು ಬಿಲ್ ಪಾಸ್ ಮಾಡ್ತೀವಿ. Executive engineer, AW, JE, contractor, ಈ ನಾಲ್ಕು ಜನ ಸೇರಿಸಿ ನಮ್ಮ ಅವರ ಕಮಾನ್ ತಾಲೂಕು ಸತ್ಯಾಗ್ರಹ ಆಗಿದೆ. 30% ಬಿ ಕೆಲಸ ಆಗಿಲ್ಲ, 30% ಬಿ ಕೆಲಸ ಕಂಪ್ಲೀಟ್ ಆಗಿಲ್ಲ. ನಾವು ಏನ್ ಮಾಡ್ಬೇಕು? ಪಂಚಾಯತ್ ಹೋಗೋಣ, ನಾವು ಏನ್ ಮಾಡ್ಬೇಕು? ಈ 30% ಬಿ ಕೆಲಸ ಆಗಿಲ್ಲ. ನಾನು ಈ ತರ ಕಳಿಸಿ ಮಾಡ್ತಾ ಇದ್ದೇನೆ ಪೂರ್ತಿ. ನಾನು ಓದಾಡ್ತೀನಿ ಬೇರೆ ಬೇರೆ ವೇದಿಕೆಗಳಿಗೆ ಅಂತ ಹೇಳ್ತಾ ಇದ್ದಾನ, ಇದು ಸಾಫ್ ಕೊಡ್ತೇನೆ ಕಟ್ತಾ ಇಲ್ಲಿ ಸಾಫ್ ಕೊಡ್ತೇನೆ. ನಾನು ಯಾವ ಕಾರಣಕ್ಕೆ ಬಿಡಲ್ಲ.
ಇಲ್ಲ ಮತ್ತೆ.
ಇಲ್ಲ ಇಲ್ಲ, 1.5 ಸಾಲ ಬಹಳ ಕೆಲಸ ಮಾಡ್ಯಾರ. ನಾನು 1.5 ವರ್ಷ ಆದ್ಮೇಲೆ ಅವ್ರು ಯಾರು ಗುರು ಸಿಕ್ಕಿದೆ, ಅವರು ಏನಾಗಿದೆ ಗೊತ್ತಿಲ್ಲ. ಯಾವ ಜೆ ಸೈಡ್ ಹೋಗಿಲ್ಲ, ಸರಿಯಾಗಿ ಮಾಡಿಲ್ಲ, ಕಾಂಟ್ರಾಕ್ಟ್ ಹೇಳಿದ್ರೆ ಮಾಡ್ಯಾರ. ನಮ್ಮ 200 ಕ್ರೋರ್ ಕೆಲಸ, 200 ಕ್ರೋರ್, 200 ಕೋಟಿ, 276 ಜಾಸ್ತಿ ವರ್ಕ್ ಅವ. ಎಷ್ಟು 200 ಕ್ರೋರ್ ಅದರ ಲ್ಯಾಪ್ಸ್ ಆದ್ರೆ ಪ್ರತಿ ಊರಿನ ಪ್ರಾಬ್ಲಮ್. ಒಂದು ಊರು ಹಿಂಗೆ ಇಲ್ಲ, ಇಲ್ಲಿ ಪ್ರಾಬ್ಲಮ್ ಇಲ್ಲ. ಇಲ್ಲಿ ರೋಡ್ ಮಾಡ್ಯಾರ, ಏನ್ ಹೇಳ್ತಾರ, ಪೈಪ್ ಹಾಕ್ಯಾರ, ಮುಚ್ಚಿಲ್ಲ, ಹಾಕಿಲ್ಲ. ಇಲ್ಲಿ ಪೈಪ್ ಓಪನ್ ಅವ, ಇಲ್ಲಿ ಹಿಂಗಾವ, ಪೈಪ್ ಕಲೆಕ್ಷನ್ ಇಲ್ಲ. ನೂರಾರು one B village complete up to date ಹಿಂಗೆ ಇಲ್ಲ. ನೀವು ಯಾಕೆ ನಮ್ದು ಏನಾಯ್ತು, ನಮ್ಗೆ ಯಾಕೆ ತಮ್ದು ಪದೇ ಪದೇ ಫೋನ್ ಮಾಡಿದ್ರು ನಮಗೆ, ನೂರಾರು ಬಾರಿ ಫೋನ್ ಮಾಡಿದ್ವಿ, ಶಿವಗೆ ಫೋನ್ ಮಾಡಿದ್ವಿ. ಸುಭಾಷ್ ಹೇಳಿದ್ರೆ ಒಲ್ಲ ಹೇಳಲ್ಲ, ಎಸ್ ಏನ್ ಬಿ ಹೇಳ್ರಿ, ಏನ್ ಬಿ ಹಾ ಮಾಡ್ತೀನಿ ಮಾಡ್ತೀನಿ. ಒಂದೇ ಅವರು ಇಂಗ್ಲಿಷ್ ಶಬ್ದ ಪಾಠ ಅವ, ಹಿಂದಿ ಶಬ್ದ ಪಾಠ ಮಾಡ್ತೀನಿ.
ನಾನು ಏನ್ ಮಾಡ್ಬೇಕು? ನಾವ್ ಏನ್ ಮಾಡ್ಬೇಕು? ನಾ ಇವ್ರು ನೋಡ್ರಿ, ಈಗ ತಾವು ಬಂದಿರಿ, ಆಮೇಲೆ ಶೋ ಕರಿತೀನಿ, ಆಮೇಲೆ ಜಿಲ್ಲಾ ಕೆಡಿಪಿ ಅವ, ಆಮೇಲೆ ಕಮಿಷನರ್ ಮಾಡ್ತೀನಿ, ಆಮೇಲೆ ನಾವು ಇನ್ಚಾರ್ಜ್ ಮಿನಿಸ್ಟರ್ ಹತ್ರ ಹೋಗ್ತೀನಿ, ಆಮೇಲೆ ನಾನು ಇದು ಬಸವ ಸೆಕ್ರೆಟರಿ ಕಡೆ ಬರ್ತೀನಿ. ನಾನು ಬಿಡಿಲ್ಲ. ನಮ್ದು ಯಾವ ಮಿಸ್ಟೇಕ್ ಮಾಡ್ಯಾರ ಸರಿಪಡಿಸ್ರಿ. 200 ಕ್ರೋರ್ ನಮ್ದು ನೀರು ತಗೊಂಡು ಹೋಗ್ಬಾರ್ದು. ನಮ್ಮ ಪ್ರಧಾನಮಂತ್ರಿ ಸಂಕಲ್ಪ ಇದೆ, ಪ್ರತಿ ಮನೆ ಮನೆ ನೀರು ಹೋಗ್ಬೇಕು. ಆದರೆ ಕೆಲಸ ಆಗಲ್ಲ.
ಇಲ್ಲ ಸರ್, ಮಾಡ್ತೀನಿ
ತಾವು ಎಲ್ಲಿ ಬಿ ಹೇಳ್ರಿ, ಈ ಮನುಷ್ಯ ಕೆಲಸ ಮಾಡ
ಸರ್. ನೀವು ಇದು ಚೇಂಜ್ ಮಾಡಿ ಸರ್.
ಚೇಂಜ್ ಮಾಡಲ್ಲ, ನಾವು ಚೇಂಜ್ ಮಾಡಲ್ಲ, ಅವ್ರಿಗೆ ಚೇಂಜ್ ಮಾಡಲ್ಲ, ಅವ್ರಿಗೆ ಚೇಂಜ್ ಮಾಡಲ್ಲ, ಅವ್ರಿಗೆ ಮಾಡ್ಬೇಕು ಪೂರಾ.
ಸರ್, ಒಳ್ಳೆ ಕೆಲಸ ಆಗುತ್ತೆ ಸರ್.
ಅವ್ರು ಚೇಂಜ್ ಮಾಡಲ್ಲ. ನಾವು 2 ಕೋಟಿ ಕಂಟಿನ್ಯೂ ಕೊಟ್ಟಿರ್ತೀವಿ, ಅವ್ರು ಚೇಂಜ್ ಮಾಡಲ್ಲ. ಅವ್ರು ಚೇಂಜ್ ಮಾಡಕ್ಕೆ ಹೇಳ್ಬೇಡ. ಅವ್ರ ಚೇಂಜ್ ಅಂದ್ರೆ ಅವ್ರ ಜೊತೆ ನೋಡಿ ಈ ತರ ನೋಡಿ
ಇಲ್ಲ ಸರ್, ನಾನು ಖಂಡಿತ
ಈ ನೋಡಿ ನೋಡಿ ಈ ಕಸ ನೋಡಿ ನೋಡಿ ಯಾವ ತರ ಇದೆ.
ಇಲ್ಲ ಆಗಿದೆ ಸರ್.
200 ಕ್ರೋಡ್ is ಕಳಪೆ. ಏನ್ ಮಾಡ್ಬೇಕು ಹೇಳಿ? ಈ ಸರ್ಕಾರ ಪ್ರಾಬ್ಲಮ್ ಇಲ್ಲ, ತಮ್ಮ ಪ್ರಾಬ್ಲಮ್ ಇಲ್ಲ. ಏನ್ ನೋಡಿ
ನಾನು ವಿಸಿಟ್ ಮಾಡ್ತೀನಿ ಯಾವ್ದಾದ್ರು
ಸರ್, ಸರ್ ಈ ಸೈಡ್ ಏನವಿ ಸರ್, ಈ ಸೈಡ್ ಖದ್ಗಾವ್ ನೋಡ್ರಿ, ಖದ್ಗಾವ್ನಲ್ಲಿ ಕೊಟರ್ಗಿ ಇಲ್ಲಿ ನೋಡಿ.
ಸರ್, ರಾಮದಾಸ ಫೋಟೋ ತೋರಿಸ್ರಿ. ಸರ್, ಫೋಟೋ ಈ ಸೈಡ್ ತೋರಿಸಿ ಸರ್. ರಾಮದಾಸ ಫೋಟೋ ತೋರಿಸ್ರಿ.
ಆಮೇಲೆ ಬಹಳ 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 ಈ ನೋಡ್ರಿ, ಈ ನೋಡ್ರಿ, ಈ ನೋಡ್ರಿ, ಈ ನೋಡ್ರಿ, ಹೊಳ್ಸೊಮ್ದ ನೋಡ್ರಿ, ಹೊಳ್ಸೊಮ್ದ ನೋಡ್ರಿ,
ಇಲ್ಲ ಸರ್, ನಾನು ವಿಸಿಟ್ ಮಾಡಿ ಇನ್ಸ್ಟ್ರಕ್ಷನ್ ಕೊಟ್ಟೆ.
ತಪ್ಸಾಳಲ್ಲಿ 90% ಕೆಲಸ ಮುಗಿದಿದೆ ಸರ್. ತಪ್ಸಾಳ 90% ಕಂಪ್ಲೀಟ್ ಆಗಿದೆ ಸರ್.
ಏನಾಗಿದೆ? ಹಾ.
ಇನ್ನೂ ಹ್ಯಾಂಡ್ ಓವರ್ ತಗೊಂಡಿಲ್ಲ. ಇನ್ನೂ ಒಂದ್ಸಲ ಹೋಗಿ ನೋಡ್ಬೇಕು, ಇನ್ನೊಂದ್ಸಲ ರಿವ್ಯೂ ಮಾಡ್ಕೋಬೇಕು. ಮತ್ತು ಬಳಕೆ ಬಳತ್ ನಲ್ಲಿ ಸುಮಾರು.